ನನಗೆ ಊರಿನ ಊಟ ತುಂಬ ಇಷ್ಟ.
ಓಕೆ.
ಮಲೆನಾಡಲ್ಲಿ ಹುಟ್ಟು ಬೆಳೆದ್ಬಿಟ್ಟು ಸ್ವಲ್ಪ
ದೇಸಿ ಸ್ಟೈಲಾ?
ದೇಸಿ ಸ್ಟೈಲೇ ಸ್ವಲ್ಪ ಜಾಸ್ತಿ. ನಮ್ಮಲ್ಲಿ ಅಕ್ಕಿ ರೊಟ್ಟಿ ಮತ್ತು ಕೋಳಿ ಸಾರು ಮಾಡ್ತಾರೆ. ಅದು ನನಗೆ ನಾಟಿ ಕೋಳಿ ತುಂಬ ಇಷ್ಟ.
ನಾಟಿ ಕೋಳಿ.
ನಮ್ಮ ಮನೇಲಂತೂ ಅದು ತುಂಬ ಚೆನ್ನಾಗಿ ಮಾಡ್ತಾರೆ.
ಓಕೆ.
ನನಗದು ನಿಜವಾಗ್ಲೂ ತುಂಬ ಇಷ್ಟ. ಕಡುಬು.
ಕಡುಬು.
ನಮ್ಮ ಊರಿಂದು.
ಅಕ್ಕಿ ಕಡುಬು.
ಅಕ್ಕಿ ಕಡುಬು.
ಇದರಲ್ಲಿ ಮಾಡಿದ್ದು.
ನನಗೆ ಮಲೆನಾಡು ಊಟ ತುಂಬ ಇಷ್ಟ.
ಟ್ರಾವೆಲಿಂಗು ಕ್ರೇಜ್ ಇದೆ ಅನ್ಸುತ್ತೆ.
ಹೌದು ಹೌದು, ತುಂಬ ಟ್ರಾವೆಲ್ ಮಾಡ್ತೀನಿ. ಅಂದರೆ ನನಗೆ ಬೇರೆ ಬೇರೆ ಜಾಗಗಳನ್ನ ನೋಡಬೇಕು ಅಂತ ನನಗೆ Because ಕಲಿಕೆ ಅಲ್ಲಿಂದನೇ ಬರುತ್ತೆ ಅಂತ ನಾನು ಅನ್ಕೊತೀನಿ.
ಎಕ್ಸ್ಪ್ಲೋರ್ ಮಾಡಬೇಕು.
ತಿಳುವಳಿಕೆ ಅಲ್ಲಿಂದ ಜಾಸ್ತಿ ಬರುತ್ತೆ. Because ಎಲ್ಲರದು ಜೀವನ ಶೈಲಿ, ಅವರು ಇರೋ ರೀತಿ ನನಗೆ ಇನ್ನೂ ನೆನಪಿದೆ. ಫಸ್ಟ್ ಟೈಮ್ ನಾನು ಫಾರಿನ್ಗೆ ಹೋಗಿದ್ದು 2000 ಇಸ್ವಿಯಲ್ಲಿ, 2001, 2001 2ರಲ್ಲಿ, 2002 ಸಿಂಗಪೂರಿಗೆ ನನ್ನ ಫಸ್ಟ್ ಟ್ರಾವೆಲ್. ಆಗ ಅಲ್ಲಿ ಗಂಡಸರು ಯಾವ ರೀತಿ ಹೆಣ್ಮಕ್ಳ ಜೊತೆ ನಡ್ಕೊತಾರೆ ಅಂತ ನಾನು ಫಸ್ಟ್ ಟೈಮ್ ಅದನ್ನು ಉದಾಹರಣೆಯಾಗಿ ಅಥವಾ ನಾನು ನೋಡಿದ್ದು. ಅದು ನನಗೆ ಯಾವತ್ತೂ ಗೊತ್ತೇ ಇರಲಿಲ್ಲ ಆ ಥರನೂ ನಡ್ಕೋಬಹುದು ಅಂತ. ಎಷ್ಟು ನೀಟಾಗಿ ಬಾಗಿಲು ತೆಗಿತಾರೆ, ಎಷ್ಟು ನೀಟಾಗಿ ಅವ್ರ ಕಣ್ಣು ಯಾವತ್ತೂ ಕೆಳಗಡೆನೇ ಇರುತ್ತೆ. ಯಾವ ಕೆಟ್ಟ ದೃಷ್ಟಿಯಲ್ಲಿ ನಾನು ಅಲ್ಲಿ ಹೆಣ್ಮಕ್ಳು ನೋಡಿದ್ದೇ ಇಲ್ಲ. ಅಲ್ಲಿದ್ದ ಮ್ಯಾನರ್ಸೇ ಬೇರೆ ರೀತಿ ಆಯಿತಾ. ಎಲ್ಲರಿಗೂ ಡೋರ್ ಓಪನ್ ಮಾಡಿ, ಈವನ್ ಅಂದರೆ ಯಾರಿಗಾದ್ರೂ ವಯಸ್ಸಾಗಿರೋರ್ಗೂ ಡೋರ್ ಓಪನ್ ಮಾಡಿ ಕೊಡೋದು. ನಮ್ಮಲ್ಲಿ ಆ ಥರ ಕಲ್ಚರ್ ಅಂದರೆ ನಮ್ಮ ಕಲ್ಚರಲ್ಲಿ ಅದಿಲ್ಲ, ಅದನ್ನು ನಾವು ಇನ್ನೂ ಅಳವಡಿಸ್ಕೊಂಡಿಲ್ಲ.
ಕಲ್ಚರ್ ಎಂಟೈರ್ಲಿ.
ಸೊ ಅದನ್ನು ನನಗೆ ಅಂದರೆ ಇದೆಲ್ಲ ನೀವು ಕಲೀಲಿಕ್ಕೆ ಸಾಧ್ಯ.
ಎಷ್ಟು ದೇಶಗಳಿಗೆಲ್ಲ ನೀವು ಹೋಗಿದ್ದೀರಾ, ಟ್ರಾವೆಲ್ ಮಾಡಿದ್ದೀರಾ ಬೇರೆ ಬೇರೆ ದೇಶಗಳು, ಟ್ರೆಕ್ಕಿಂಗು ಆ ಥರದ್ದೆಲ್ಲ ನಿಮಗೆ?
ಟ್ರೆಕ್ಕಿಂಗು ಈಗ ಇತ್ತೀಚಿನ ಸ್ವಲ್ಪ ನಾನು ಆಸಕ್ತಿ ತಗೋ ಅಂದರೆ ಆಸಕ್ತಿ ತೋರಿಸಿರೋದು. ಇಲ್ಲಿ ನಮ್ಮಲ್ಲಿ ತುಂಬ ಗುಡ್ಡಗಳಿರೋದ್ರಿಂದ ಆ್ಯಕ್ಚುಲಿ ನಮ್ಮ ಭಾರತ ದೇಶದಲ್ಲಿ ಟ್ರೆಕ್ಕಿಂಗ್ ಕಲ್ಚರ್ ಆ ಮಟ್ಟಕ್ಕೆ ಇನ್ನೂ ಇಲ್ಲ ಆಯಿತಾ. ಅಂದರೆ ಅದಕ್ಕೆ ಬೇಕಾಗಿರೋ ಸೌಲಭ್ಯಗಳು, ವ್ಯವಸ್ಥೆ ಇಲ್ಲ. ಬಟ್ ಇಲ್ಲಿ ವೆಸ್ಟರ್ನ್ ಘಾಟ್ಸಲ್ಲಿ ನನ್ನದೇ ಕ್ಷೇತ್ರದಲ್ಲಿ ಒಂದು 4 ಕಡೆ ಟ್ರೆಕ್ಕಿಂಗ್ ಜಾಗ ಇದೆ, ತುಂಬ ಸುಂದರವಾದ ಜಾಗ. ಬಟ್ ಆದರೆ ಅಷ್ಟು ಮಟ್ಟಕ್ಕೆ ಇನ್ನೂ ಎಕ್ಸ್ಪ್ಲೋರ್ ಆಗಿಲ್ಲ. ಕುದುರೆಮುಖಕ್ಕೆ ತುಂಬ ಜನ ಬರ್ತಾರೆ ಟ್ರೆಕ್ಕಿಂಗಿಗೆ. ಅದು ಒಂದು ತುಂಬ ಟ್ರೆಕ್ಕಿಂಗ್ ಪಾಯಿಂಟು. ಆದರೆ ಅಲ್ಲಿ ಲಿಮಿಟ್ ಇದೆ, ಪರ್ ಒಂದು ದಿನಕ್ಕೆ ಇಷ್ಟೇ ಜನ ಹೋಗಬಹುದು ಅಂತ. ಅದು ಒಂದಿದೆ. ನಮ್ಮಲ್ಲಿ ಎತ್ತಿನ ಭುಜ ಇದೆ, ನಮ್ಮಲ್ಲಿ ಇದು ರಾಣಿಜರಿ ಫಾಲ್ಸ್ ಇದೆ. ಸೊ ಈ ಥರ ಸುಮಾರು ಕಡೆ ಟ್ರೆಕ್ಕಿಂಗ್ ಇದೆ. ನಾನು ಕುದುರೆಮುಖಕ್ಕೆ ಹೋಗಿದ್ದೀನಿ, ಬಟ್ ಬೇರೆ ಕಡೆ ನಾನು ಟ್ರೆಕ್ಕಿಂಗ್ ಅಂತ ಹೋಗಿಲ್ಲ. ಬಟ್ ಎಲ್ಲ ಜಾಗಗಳನ್ನ ನೋಡಿದ್ದೀನಿ. ಬಟ್ ನನಗೆ ಎರಡೂ ಇಷ್ಟ. ನನಗೆ ಒಂದೊಂದು ಸತಿ ಏನು ಹೇಳ್ತಾರೆ, ಈಗ ಮೊನ್ನೆ ನಾನು ಗ್ಯಾಂಗ್ಟಾಕಿಗೆ ಹೋಗಿದ್ದೆ, ಸಿಕ್ಕಿಂ. ನಾರ್ತ್ ಈಸ್ಟ್ ನಾನು ಇನ್ನೂ ಜಾಸ್ತಿ ಎಕ್ಸ್ಪ್ಲೋರ್ ಮಾಡಿಲ್ಲ. ಗುವಾಹಟಿ ಹೋಗಿದ್ದೀನಿ, ಬಟ್ ನಾರ್ತ್ ಈಸ್ಟ್ ಇನ್ನೂ ಜಾಸ್ತಿ ನೋಡಬೇಕು ಅಂತ ನನಗೆ.
ಟೋಟಲಿ ನಿಮಗೆ ಟ್ರಾವೆಲ್ ಮಾಡೋದಂದ್ರೆ ಬಹಳ ಇಷ್ಟ.
ಹೌದು ಹೌದು, ಯಾಕಂದರೆ
ಫ್ಯಾಮಿಲಿ ಜೊತೆ ಹೋಗ್ತೀರಾ, ಸೋಲೋ ಹೋಗ್ತೀರಾ, ಹೇಗೆ?
ಸೋಲೋ ಅಂತೂ ಇಲ್ಲ ಇಲ್ಲಿವರೆಗೂ, ಬಟ್ ಗರ್ಲ್ಸ್ ಟ್ರಿಪ್ ಮಾಡಿದ್ದೀನಿ.
ಓಕೆ, ಗರ್ಲ್ಸ್ ಟ್ರಿಪ್.
ಇಲ್ಲ, ಗರ್ಲ್ಸ್ ಟ್ರಿಪ್ ಅಂದರೆ ಅದು ಒಂಥರ ಮಜವಾಗಿರುತ್ತೆ.
ಹಾ
ಎಲ್ಲದು ಮರ್ತು ಬಿಟ್ಟು 4-5 ದಿನ ನಮಗೆ ಜವಾಬ್ದಾರಿಗಳಿದ್ದಾರೆ, ಗಂಡ ಇದ್ದಾರೆ, ಮಕ್ಕಳಿದ್ದಾರೆ, ನಮ್ಮ ಜಾಬ್ ಇದೆ, ಏನೂ ನಮಗೆ ನೆನಪಿರೋದಿಲ್ಲ.
ಹಾ ಹೌದು. ಹಾ,
ತುಂಬ ಎಂಜಾಯ್ ಮಾಡಿದ್ದೀವಿ. ಒಂದು 3-4 ಸತಿ ಗರ್ಲ್ಸ್ ಟ್ರಿಪ್ ಹೋಗಿದ್ದೀವಿ.
ಬಿಫೋರ್ ನೀವು MLA ಆಗೋದ್ಕಿಂತ ಮುಂಚೆನಾ ನಂತರನಾ?
ಎಲ್ಲ MLA ಆಗೋಕ್ಕಿಂತ ಮುಂಚೆ. MLA ಆದಮೇಲಂತೂ ಫ್ಯಾಮಿಲಿ ಜೊತೆನೇ ಜಾಸ್ತಿ ಹೋಗಿರೋದು. ಬಟ್ ಗರ್ಲ್ಸ್ ಟ್ರಿಪ್ ಇನ್ನೂ ಮಾಡ್ಲಿಕ್ಕೆ ಆಗಿಲ್ಲ.
ಹ್ಮ್ ಹ್ಮ್
ಇಲ್ಲ ಅಂದರೆ ಇಲ್ಲಿ ಹತ್ರ ಹತ್ರದಲ್ಲಿ ಹೋಗಿದ್ದೀವಿ ಅನ್ಸುತ್ತೆ. ಚೆನ್ನೈ ಆ ಥರ ಏನಾದರೂ ಗರ್ಲ್ಸ್ ಟ್ರಿಪ್ಪಿಗೆ ಹೋಗಿದ್ದೀವಿ ಅಷ್ಟೇ. ಬೇರೆ ಏನು ಆ ಥರ ಹೇಳ್ಕೊಳ್ಳೋ ಅಂತ.
ಹ್ಮ್
ಮೊದಲು ಪ್ಯಾರಿಸಿಗೆ ಹೋಗಿದ್ವು, ಮಿಲಾನಿಗೆ ಹೋಗಿದ್ವು, ಫ್ಲಾರೆನ್ಸಿಗೆ ಹೋಗಿದ್ವು ಗರ್ಲ್ಸ್ ಟ್ರಿಪ್ ಆಗಿ.
ಹ್ಮ್
ಅದನ್ನೆಲ್ಲ ಮಾಡೋಕ್ಕಾಗಿಲ್ಲ ಇನ್ನು.
ಈಗ ಜವಾಬ್ದಾರಿಗಳು ಜಾಸ್ತಿ ಆಗೋಗಿದೆ.
ಟೈಮ್ ಜಾಸ್ತಿ ಜಾಸ್ತಿ ಜಾಸ್ತಿ.
ಹಾ, ಓಕೆ.
ಹೌದು.
ನೀವು ಆಗ್ಲೇ ಹೇಳ್ದಂಗೆ ಅಂದ್ರೆ ನೀವೇ US ಹೋದಾಗ, ಅಂದ್ರೆ ಅಲ್ಲಿ ಓದ್ಬೇಕಾದ್ರೆ, ಸೊ ಓದ್ಬೇಕಾದ್ರೆ ನೀವೇ ಫುಡ್ ಎಲ್ಲ ಪ್ರಿಪೇರ್ ಮಾಡ್ಕೋತಿದ್ರಿ ಅಂತ.
ಹ್ಞೂ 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 ಹೌದು ಹೌದು.
ಬಟ್ ಈಗ ಅಷ್ಟು ಟೈಮ್ ಸಿಗಲ್ಲ ನಿಮಗೆ.
ಹಾಂ.
ಆದ್ರೂ ನಿಮಗೆ ಕಿಚನ್ ಅಂದ್ರೆ ಹೇಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ರಿ, ಹೇಗೆ ಏನು ಹೇಳ್ತೀರಾ ಮಹಿಳೆಯರಿಗೆ?
ಮಹಿಳೆಯರಿಗೆ ಮಹಿಳೆಯರಿಗೆ ಹೇಳೋದಿಲ್ಲ, ಗಂಡ್ ಮಕ್ಳಿಗೆ ಹೇಳ್ತೀನಿ ಕಿಚನ್ ಅಡ್ಗೆ ಮಾಡೋದ್ ಕಲಿಬೇಕು ಅಂತ.
<laughs> ಮಸ್ಟ್ ಅಂತ ಹೇಳ್ತೀರಾ?
ಮಸ್ಟ್ ಮಸ್ಟ್. ಆಗ್ಲೇ ಆಕ್ಚುಲಿ ಒಂದ್ ರೀತಿ ಈಕ್ವಾಲಿಟಿ ಬರೋದು ಯಾವಾಗ ಅಂದ್ರೆ ಗಂಡಸರು ಅಡ್ಗೆ ಮಾಡೋದ್ ಕಲ್ತಾಗ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಇದು ಅಡ್ಗೆ ಮನೆ ಒಳಗಡೆ ಪುರುಷರು ಎಂಟರ್ ಆಗ್ತಾರೆ, ಆಗ ಸಮಾನತೆ ಬರುತ್ತೆ.
ಹೌದಾ?
ಕರೆಕ್ಟ್, ಖಂಡಿತ ಟೆಲಿಂಗ್ you.
ಹಾ <laughs>
ಆಗ ನೀವು ನಿಮ್ ಗಂಡ್ ಮಗುಗೂ ನೀವು ಕಲಿಸ್ಕೊಡಿ. ನಾವಂತೂ ಇನ್ನು ಆರ್ಯ ಸ್ವಲ್ಪ ಬೇಕಿಂಗ್ ಮಾಡ್ತಾಳೆ, ಬಟ್ ಆದ್ರೆ ಅಡ್ಗೆ ಎಲ್ಲ ನಾವೇನು ಕಲ್ಸಿಲ್ಲ.
ಹಾ ಹಾ
ಅವು ಯಾಕೆ ಹೆಣ್ಮಕ್ಳು ಯಾಕೆ ಅಡ್ಗೆ ಕಲಿಬೇಕು?
ಹೌದು, ನೀವ್ ಹೇಳೋದು ಕರೆಕ್ಟ್.
ಆಕ್ಚುಲಿ ನೋಡಿ, ನೀವು ರೆಸ್ಟೋರೆಂಟ್ಸ್ಗೆಲ್ಲ ಹೋದ್ರೆ ಬೆಸ್ಟ್ ಶೆಫ್ಸ್ ಯಾರು?
ಎಲ್ಲ ಮೆನ್.
ಗಂಡಸರೇ.
ಹೌದು, ಎಲ್ಲ ಪುರುಷರೇ ಇರ್ತಾರೆ ಅಲ್ವಾ?
ಮತ್ತೆ ಮನೇಲಿ ಯಾಕೆ ಮಾಡಬಾರ್ದು ಅವರು? ಮನೇಲಿ ಯಾಕೆ ಮಾಡಬಾರ್ದು?
ನೋಡಿ, ನಾವು ಯೋಚನೆ ಮಾಡ್ಬೇಕು. ಹಾ,
ಯೋಚನೆ ಮಾಡಿ, ಈ ವಿಮೆನ್ಸ್ ಡೇ ಎಲ್ಲರೂ ಯೋಚನೆ ಮಾಡಿ.
ಎಲ್ಲರೂ ಬದಲಾವಣೆ ಮನೆಯಿಂದಲೇ ತರಬೇಕು.
ಮನೆಯಿಂದನೇ ತರಬೇಕು ಆಕ್ಚುಲಿ.
ಹ್ಮ್ ಹೌದು
ಅವರು ರುಚಿಯಾದ ಅಡುಗೆ ಮಾಡಬಹುದು ಆಕ್ಚುಲಿ. ಅಲ್ಲ, ನಾನು ಅಡುಗೆ ಮಾಡೋದಿಲ್ಲ ಅಂತ ಎಕ್ಸ್ಕ್ಯೂಸ್ ನಾನು ಕೊಡ್ತಾ ಇಲ್ಲ.
ಹೌದು. <laughs>
ಬಟ್ ಆದರೆ ನೀವು ಬೇರೆ ದೇಶಗಳಲ್ಲಿ ನೋಡಿದ್ರೆ, ಅಂದರೆ ಯಾವುದ್ರಲ್ಲಿ ಆರ್ಥಿಕವಾಗಿ ಮುಂದಿದ್ದಾರೆ ಅದರಲ್ಲಿ ಗಂಡು ಮಕ್ಕಳು ಕೂಡ ಅಡುಗೆ ಮಾಡ್ತಾರೆ, ಕಲ್ತಿದ್ದಾರೆ.
ಹ್ಮ್ ಹೌದು.
ಆಮೇಲೆ ಬೇರೆ ಕಲ್ಚರಲ್ಲಿ ಸ್ವಲ್ಪ ನಮ್ಮನ್ನೇ ಮಾತ್ರ.
ಬಟ್ ನಮ್ಮಲ್ಲಿ ಮಾತ್ರ ಅಡುಗೆ ಮನೆ ಅಂದ ತಕ್ಷಣನೇ ಲೇಡೀಸ್.
ಹೌದು, ಹಾಂ, ಲೇಡೀಸ್.
ಹ್ಮ್
ಅದು ಒಂದು ಏನು ವಿಚಾರಧಾರೆ ಇದೆಯಲ್ಲ, ಅದು ಹೋಗಬೇಕು.
ಹ್ಮ್
ಅದು ತುಂಬ ಸಮಯ ತಗೊಳ್ಳುತ್ತೆ.
ಹ್ಮ್
ಯಾಕಂದರೆ ಇನ್ನೂ ನಾವು ಗ್ರಾಮೀಣ ಮಟ್ಟದಲ್ಲಿ ಆ ಮಟ್ಟಕ್ಕೆ ನಮ್ಮ ವಿಚಾರಧಾರೆಗಳು ಅಷ್ಟು ಮುಂದುವರೆದಿಲ್ಲ. ಬಟ್ ಹೋಗ್ತಾ ಹೋಗ್ತಾ ಹೆಣ್ಮಕ್ಳು ಇನ್ನೂ ಸ್ವಲ್ಪ ಇಂಡಿಪೆಂಡೆಂಟು, ಇನ್ನೂ ಸ್ವಲ್ಪ ಎಜುಕೇಷನ್ ಮಾಡಿಕೊಂಡು ಅವರು ಸ್ವಾವಲಂಬಿಗಳಾದಾಗ ಈ ಬದಲಾವಣೆ ಬರುತ್ತೆ. ಬಟ್ ಇನ್ನು ಸಾಧ್ಯ ಸಾಧ್ಯ, ಸಮಯ ಬೇಕು.
ಸಾಧ್ಯ ಅಂತೀರಾ?
ಆದರೆ ಎಕನಾಮಿಕ್ಲಿ ಫಾರ್ವರ್ಡ್ ಇರೋ ಕಂಟ್ರೀಸಲ್ಲಿ ಯಾರು ಜಾಸ್ತಿ ಕುಕ್ಕಿಂಗ್ ಮಾಡೋದಿಲ್ಲ ಆ್ಯಕ್ಚುಲಿ.
ಹ್ಮ್
ಕುಕ್ಕಿಂಗ್ ಎಲ್ಲ ಸ್ವಲ್ಪ ಹೊರಗಡೆನೆ ಜಾಸ್ತಿ ಊಟ ಮಾಡೋದು ಎಲ್ಲ ಇದರಲ್ಲಿ.
ಹ್ಮ್
ಬಟ್ ಮಾಡಿದಾಗ, ಅಡುಗೆ ಮಾಡಿದಾಗ ಇಬ್ರಿಗೂ ಗೊತ್ತಿರುತ್ತೆ, ಒಂದು ಗಂಡಸಿಗೂ ಗೊತ್ತಿದೆ, ಒಂದು ಹೆಂಗಸಿಗೂ ಗೊತ್ತಿದೆ ಅಡುಗೆ ಹೇಗೆ ಮಾಡೋದು ಅಂತ.
ಬಟ್ ಈಗ ಜನ್ರೇಷನ್ ಚೇಂಜ್ ಆಗ್ತಿದ್ದಂಗೆ ಸ್ವಲ್ಪ ಸ್ವಲ್ಪ ಬದಲಾವಣೆಗಳು ಆಗ್ತಿದೆ ಅನಿಸ್ತಾ ಇದೆ ಅಲ್ವಾ ನಿಮಗೆ? ಅನ್ಸಲ್ವಾ? Only in rural areas.
ಅಂದರೆ ಈಗ ನನಗೆ ಕೇಳಿದ್ರೆ ನನ್ನ ಹಸ್ಬೆಂಡಿಗೆ ಅಡುಗೆ ಮಾಡ್ಲಿಕ್ಕೆ ಬರುತ್ತೆ.
ಹ್ಞೂ, ಹೌದಾ? Oh, you are lucky.
ಹಾಂ, ಅಡುಗೆ ಮಾಡಿ. <laughs> ಆದರೆ ಯಾರೂ ಈಗ ಕಿಚನ್ಗೆ ಹೋಗೋದಿಲ್ಲ.
<laughs>
ಬಟ್ ಒನ್ ಟೈಮಲ್ಲಿ ಬಾಂಬೆಲಿ ಇದ್ದಾಗ ಇಬ್ಬರು ಸ್ವಲ್ಪ ಅಡುಗೆ ಮಾಡ್ತಾ ಇದ್ವಿ. ಅಂದರೆ ನಮಗೆಲ್ಲ ಪಾಪ ಕುಕ್ಕೆಲ್ಲ ಇದ್ದರು, ಬಟ್ ಆದರೂ ನಮ್ಮದೇ ಆದಂಥ ಆಸಕ್ತಿ ವಹಿಸ್ಕೊಂಡು ಇಂಟ್ರೆಸ್ಟ್ ಇಟ್ಕೊಂಡು ಅಡುಗೆ ಕಿಚನ್ ಒಳಗಡೆ ಹೋಗೋದು.
ಹ್ಞೂ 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 Okay okay okay. So ನಿಮ್ಮ ಫುಡ್ ಹ್ಯಾಬಿಟ್ಸು, ನಿಮ್ಮ ಫೇವ್ರೆಟ್ ಫುಡ್ಡು ಅದೆಲ್ಲ ಏನು ಇಷ್ಟಪಡ್ತೀರಾ, ಯಾವ ಥರ ಇರುತ್ತೆ?
ನನಗೆ ಊರಿನ ಊಟ ತುಂಬ ಇಷ್ಟ.
ಓಕೆ.
ಮಲೆನಾಡಲ್ಲಿ ಹುಟ್ಟು ಬೆಳೆದ್ಬಿಟ್ಟು ಸ್ವಲ್ಪ ದೇಸಿ ಸ್ಟೈಲೇ ಸ್ವಲ್ಪ ಜಾಸ್ತಿ.
ಹ್ಞೂ, ದೇಸಿ ಸ್ಟೈಲಾ?
ಬಟ್ ಆದರೆ ಈಗ ಮದುವೆ ಆಗಿರೋದು ನನ್ನ ಹಸ್ಬೆಂಡ್ ಏನಿದ್ದಾರೆ ಅವರು ಮಾರ್ವಾಡಿ.
ಹ್ಞೂ ಹ್ಞೂ
ಸೊ ನಮ್ಮ ಮನೇಲಿ ಇಲ್ಲಿ ಊರಿಗೆ ಬಂದಾಗ, ಇಲ್ಲಿ ಮೂಡಿಗೆರೆಯಲ್ಲಿ ಇದ್ದಾಗ ನಮ್ಮದು ಪದ್ಧತಿನೇ ಇದೆ, ಮಲೆನಾಡು ಸಂಸ್ಕೃತಿ, ಆ ಥರನೇ ಊಟ ಮಾಡ್ತೀನಿ.
ಹ್ಞೂ
ಬಟ್ ಬೆಂಗಳೂರಲ್ಲಿ ಇದ್ದಾಗ ಸ್ವಲ್ಪ ಮಿಕ್ಸ್ಡ್ ಆಗಿ ಮಾಡ್ತೀನಿ. ಬಟ್ ಆದರೆ ನನಗೆ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ನೆಸ್ ಸ್ವಲ್ಪ ಜಾಸ್ತಿ.
ಹ್ಞೂ ಹ್ಞೂ ಫಿಟ್ನೆಸ್ ಫ್ರೀಕ್ ಅನ್ಸತ್ತೆ ನಾನು.
ಸೊ ಸರ್ ಫಿಟ್ನೆಸ್
ಹಾಂ, ವಿಡಿಯೋದಲ್ಲಿ ನೋಡಿದೆ ನಾನು. ಹಾಂ.
ಫ್ರೀಕ್ ಅನ್ನೋಕ್ಕಿಂತ ಹೆಚ್ಚಾಗಿ ಅಂದರೆ ಹೆಲ್ತ್ ಮೇಂಟೈನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಫಿಟ್ನೆಸ್ ಮೇಂಟೈನ್ ಮಾಡಲಿಕ್ಕೂ ಪ್ರಯತ್ನ ಮಾಡ್ತೀನಿ.
ಹ್ಞೂ ಹ್ಞೂ ಏನಾದರೂ ಡಯಟ್ ಗಿಯಟ್ ಮಾಡ್ತೀರಾ ಹೇಗೆ?
ಡಯಟ್ ಅನ್ನೋಕ್ಕಿಂತ ಹೆಚ್ಚಾಗಿ ಇಲ್ಲ, ಏನು ಮಾತ್ರದಲ್ಲಿ ತಿಂತೀನಿ ಮತ್ತು ರಾತ್ರಿ ಏನು ತಿಂತೀನಿ ಅದನ್ನೆಲ್ಲ ಸ್ವಲ್ಪ ಜೋಪಾನ ವಹಿಸ್ಕೊತೀನಿ.
ಹ್ಞೂ ಹ್ಞೂ ಓಕೆ.
ರಾತ್ರಿ ಅನ್ನ ತಿನ್ನೋದಿಲ್ಲ.
ಹೇಗಿರುತ್ತೆ ನಿಮ್ಮ ಫುಡ್ ಸ್ಟೈಲು? ಅಂದರೆ ಹೇಗೆ ಸ್ಟಾರ್ಟ್ ಮಾಡ್ತೀರಾ ಮಾರ್ನಿಂಗಿಂದ?
ಮಾರ್ನಿಂಗು ಸ್ವಲ್ಪ ಕೇಸರಿ ನೀರು, ಬೆಚ್ಚಗಿರೋ ಕೇಸರಿ ನೀರಿಗೆ ಸ್ಯಾಫ್ರನ್, ಹೌದು, ಸ್ಯಾಫ್ರನ್ನ ಅದನ್ನು ಸ್ವಲ್ಪ ನೆನ್ಸಾಕಿರ್ತಾರೆ.
ಹ್ಞೂ, ಕೇಸರಿ ಇನ್ the sense saffron ಅಂತ ಹೇಳ್ತೀರಲ್ಲ? ಹ್ಞೂ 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 ಹ್ಞೂ
ಅದಕ್ಕೆ ಸ್ವಲ್ಪ ಬೆಚ್ಚಗಿರೋ ನೀರು, ಸ್ವಲ್ಪ ಹನಿ ಅದು, ಮತ್ತು ಸ್ವಲ್ಪ ಬಾದಾಮಿ ಏನು ಅದನ್ನು,
ಹ್ಞೂ ಹ್ಞೂ ಸೊ ಅದು ಏನು ಆ್ಯಕ್ಚುಲಿ ಏನು ಉಪಯೋಗ ಅದರಿಂದ?
ಅದು ಆ್ಯಕ್ಚುಲಿ ಟಾಕ್ಸಿನ್ಸ್ ಎಲ್ಲ ಇದರಲ್ಲಿ ಮೈಯಲ್ಲಿರೋ ಟಾಕ್ಸಿನ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ.
ಓ ಹೌದಾ? ಓಕೆ.
ಸೊ ಅದಕ್ಕೋಸ್ಕರ.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಣದ್ರಾಕ್ಷಿ ಅದನ್ನು ನಾವು ಸೋಕ್ ಮಾಡಿರ್ತೀವಿ, ನೆನ್ಸಿ ಹಾಕಿರ್ತೀವಿ ರಾತ್ರಿ.
ಹ್ಞೂ
ಅದನ್ನು ಬೆಳಿಗ್ಗೆ ಸ್ವಲ್ಪ ತಿಂತೀನಿ. ಮತ್ತು ಒಂದು ಟೀ ಮತ್ತು ಒಂದು ಎರಡು ಬಿಸ್ಕೆಟ್ಸು.
ಹ್ಞೂ
ಅದಾದಮೇಲೆ ವಾಕೆಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾನು ಸ್ವಲ್ಪ ತಿಂಡಿ ತಿಂತೀನಿ.
ಹ್ಞೂ ಹ್ಞೂ
ತಿಂಡಿ ಅಂದರೆ ಎಲ್ಲ ವೆರೈಟಿ, ಬಟ್ ಆದರೆ
ಅಂದರೆ ಲೈಕ್ ರೈಸ್ ಐಟಮ್ ಎಲ್ಲ ತಿನ್ನಲ್ಲ.
ರೈಸ್ ಎಲ್ಲ ತಿನ್ನೋದಿಲ್ಲ, ಕಡಿಮೆ, ಅದೆಲ್ಲ ಜಾಸ್ತಿ ತಿನ್ನೋದಿಲ್ಲ.
ಹ್ಞೂ ಹ್ಞೂ
ಬಟ್ ಸ್ವಲ್ಪ ಇಡ್ಲಿ ಎಲ್ಲ ಉಪಯೋಗಿಸ್ತೀನಿ.
ಹ್ಞೂ ಹ್ಞೂ ಏನಿರುತ್ತೆ ಬ್ರೇಕ್ಫಾಸ್ಟಲ್ಲೆಲ್ಲ?
ಎಲ್ಲ ರೀತಿನೂ ತಿಂತೀನಿ. ಸ್ಯಾಂಡ್ವಿಚ್ ತಿಂತೀನಿ, ಇಡ್ಲಿ ತಿಂತೀನಿ, ದೋಸೆ ತಿಂತೀನಿ, ಮತ್ತು ಅವಲಕ್ಕಿ ತಿಂತೀನಿ, ಉಪ್ಪಿಟ್ಟು ತಿಂತೀನಿ.
ಹ್ಞೂ ಸೊ ವೆರೈಟಿ.
ಬಟ್ ಆದರೆ ಅದನ್ನು ಸ್ವಲ್ಪ ಕಡಿಮೆ ಮಾತ್ರದಲ್ಲಿ, ತುಂಬ ಜಾಸ್ತಿ ತಿನ್ನೋದಿಲ್ಲ, ಎಷ್ಟು ಬೇಕೋ ಅಷ್ಟೇ.
ಹ್ಞೂ
ಹಣ್ಣು ಮಾತ್ರ ತುಂಬ ಇಂಪಾರ್ಟೆಂಟು ನನ್ನ ಊಟ ತಿಂಡಿ ಇದರಲ್ಲಿ.
ಹ್ಞೂ
ಅಂದರೆ ಒಂದು ಹೊತ್ತು ಮಾಡ್ಕೊಂಡಿರ್ತೀನಿ.
ಫ್ರೂಟ್ಸ್ ಇನ್ಕ್ಲೂಡ್ ಮಾಡ್ಕೊಂಡಿರ್ತೀರಾ?
ಮತ್ತು ಒಂದು ABC juice ಮಾತ್ರ ಕುಡಿತೀನಿ. ಅಂದರೆ ಆ್ಯಪಲ್, ಬೀಟ್ರೂಟ್, ಕ್ಯಾರೆಟ್ ಅಂತ.
ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ಶುಂಠಿ, ಮತ್ತು ಮಿಂಟ್ ಹಾಕಿಬಿಟ್ಟು ಅದನ್ನು ಅಷ್ಟು ನನ್ನ ಬೆಳಿಗ್ಗೆ ಬ್ರೇಕ್ಫಾಸ್ಟು.
ಹ್ಞೂ ಓಕೆ. ಈಗ ಅದೊಂದು ಟ್ರೆಂಡಿ ಜ್ಯೂಸ್ ಆಗೋಗಿದೆ ಅಲ್ಲ?
<laughs> ಇಲ್ಲ, ನಾನೀಗ ಸುಮಾರು ವರ್ಷದಿಂದ, ಆಲ್ಮೋಸ್ಟ್ 3-4 ವರ್ಷದಿಂದ ಅನಿಸುತ್ತೆ ಅದನ್ನು ಕುಡಿತಾ ಇದ್ದೀನಿ. ಸೊ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಸದ್ಯಕ್ಕೆ.
ಓಕೆ. ಹ್ಞೂ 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 ಹ್ಞೂ
ಒಂದೊಂದು ಸತಿ ಸೀಸನ್ ಬದಲಾದಾಗ, ಈಗ ಕಿತ್ಳೆಹಣ್ಣು ಬಂದಾಗ ಕಿತ್ಳೆಹಣ್ಣು ಸೀಸನಲ್ಲಿ ಸ್ವಲ್ಪ ಸ್ವಲ್ಪ ಅದನ್ನು ಬದಲಾವಣೆ ಮಾಡ್ಕೊತೀನಿ ಅಲ್ಲ ಜ್ಯೂಸ್ ಎಲ್ಲ.
ಸೀಸನ್ ವೈಸ್ ಫ್ರೂಟ್ಸ್. ಹಾಂ. ಹ್ಞೂ.
ಬಟ್ ಆದರೆ ನಿರಂತರವಾಗಿ ABC ಜ್ಯೂಸನ್ನ ಜಾಸ್ತಿ ಉಪಯೋಗಿಸ್ತೀನಿ ನಾನು.
Okay okay okay.
But ರಾತ್ರಿ ಅನ್ನ ಮತ್ತು ಚಪಾತಿ ಎಲ್ಲ ತಿನ್ನೋದಿಲ್ಲ. ಸೂಪ್ ಮತ್ತು ಸ್ಯಾಲೆಡ್ ಮತ್ತು ರಾಗಿ ಗಂಜಿ.
ಹ್ಞೂ
ಮಧ್ಯಾಹ್ನ ಊಟ ಹೆವಿ ಆಗಿದ್ದರೆ ಆ ಥರ.
ಹ್ಞೂ. ಮಧ್ಯಾಹ್ನ ಹೆವಿ ಊಟನೇನಾ ಅಂದರೆ?
ಇಲ್ಲ ಅಂದರೆ ಹೊರಗಡೆ ಹೋಗ್ತೀವಲ್ಲ, ಓಡಾಡ್ತೀವಲ್ಲ, ಸೊ ಆಗ ಏನಾದರೂ ಯಾರ್ದಾದ್ರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಅಲ್ಲಿ ಏನು ಊಟ ಸಿಕ್ಕಿರುತ್ತೆ ಅದನ್ನು ತಿನ್ನಬೇಕಾಗುತ್ತೆ.
ಹ್ಞೂ ಹ್ಞೂ. ಹೌದೌದು. ಹ್ಞೂ. ಹೌದೌದು.
ಸೊ ಆ ಥರ ಇದ್ದಾಗ ಆಮೇಲೆ ನಮ್ಮ ಲೈಫ್ ಸ್ಟೈಲಲ್ಲಿ ಏನಾಗುತ್ತೆ ಅಂದರೆ, ಯಾರ್ದಾದ್ರೂ ಮನೇಲಿ ಊಟ ಮಾಡುವಂಥ ಸಂದರ್ಭ, ಮದುವೆ, ಆ ಥರ ಕಾರ್ಯಕ್ರಮಗಳೆಲ್ಲ ಬಂದಾಗ ಸ್ವಲ್ಪ ಹೆವಿ ಆಗುತ್ತಲ್ಲ.
ಹ್ಞೂ.
ಸೊ ಅದಕ್ಕೆ ರಾತ್ರಿ ಬಂದು ಸ್ವಲ್ಪ ಲೈಟಾಗಿ ಉಪಯೋಗಿಸಿ.
ಲೈಟಾಗಿ. ಹ್ಞೂ. ಈವ್ನಿಂಗ್ ಸ್ನ್ಯಾಕ್ಸ್, ಈವ್ನಿಂಗ್ ಟೈಮ್ ಏನಾದರೂ?
ತುಂಬ ಕಡಿಮೆ. ಈವ್ನಿಂಗ್ ಸ್ನ್ಯಾಕ್ಸ್ ಅಂದರೆ ಒಂದು ಟೀ ಮತ್ತು 2 ಮಾರಿ ಬಿಸ್ಕೆಟ್ಸು ಅಷ್ಟೇ.
ಓಕೆ. ಹೋ.
ಜಾಸ್ತಿ ಇಲ್ಲಿದ್ರೆ ಅಂದರೆ ವಯಸ್ಸಾಗ್ತಾ ಆಗ್ತಾ ನಾವು ನಮ್ಮನ್ನು ಮೇಂಟೈನ್ ಮಾಡ್ಕೊಳ್ಳಿಲ್ಲ ಅಂದರೆ, ಹೆಲ್ತನ್ನು ಮೇಂಟೈನ್ ಮಾಡ್ಕೊಳ್ಳಿ, ಹಾಂ ಇದಾಗುತ್ತೆ.
ಸೊ ಫುಡ್ಡಿಂದನೂ ಮೇಂಟೈನ್ ಮಾಡಬೇಕು ಅಂತ.
ಹೌದು, ಫುಡ್ is very, ಅದನ್ನು ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್. ಆಮೇಲೆ ಎಕ್ಸಸೈಸ್ ಜೊತೆ ಜೊತೇಲಿ ಅದು ಎರಡು ನಡಿಬೇಕು, ಇಲ್ಲಿದ್ರೆ ಕಷ್ಟ ಆಗುತ್ತೆ.
ಹ್ಞೂ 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 ಹ್ಞೂ. ಓಕೆ. ಮಲ್ನಾಡ್ ಫುಡ್ಡು.
ಹ್ಞೂ
ಸೊ ಚಿಕ್ಕಮಗಳೂರು ಅಂದ ತಕ್ಷಣವೇ ಎಲ್ಲ ಮಲ್ನಾಡ್ ಫುಡ್ಡು ತುಂಬ ಫೇಮಸ್ಸು ಎಲ್ಲ ಕಡೆ.
ಹ್ಞೂ ಹ್ಞೂ ಹ್ಞೂ
ಯಾವುದು ಇಷ್ಟ ನಿಮಗೆ ಮಲ್ನಾಡ್ ಫುಡ್ಡಲ್ಲಿ?
ಈಗ ಊಟ ಮಾಡ್ತಾ ಇದ್ದೀನಲ್ಲ.
ರೊಟ್ಟಿ.
ಹ್ಞೂ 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 ನಂಗೆ ಅಕ್ಕಿ ರೊಟ್ಟಿ ಅಂದರೆ ತುಂಬ ಇಷ್ಟ.
ನಾವಾಗಲೇ ಊಟ ಮಾಡಾಯಿತು, ಹಾಗಾಗಿ ನಾವು ನಿಮ್ಮನ್ನು. ಹಾಂ. ಓಕೆ.
ಆಮೇಲೆ ನಮ್ಮಲ್ಲಿ ಅಕ್ಕಿ ರೊಟ್ಟಿ ಮತ್ತು ಕೋಳಿ ಸಾರು ಮಾಡ್ತಾರೆ, ಅದು ನನಗೆ ರಿಯಲಿ ನಾಟಿ ಕೋಳಿ ತುಂಬ ಇಷ್ಟ.
ಹ್ಞೂ ಹ್ಞೂ. ನಾಟಿ ಕೋಳಿ. ಹ್ಞೂ ಹ್ಞೂ.
ನಮ್ಮ ಮನೇಲಂತೂ ಅದು ತುಂಬ ಚೆನ್ನಾಗಿ ಮಾಡ್ತಾರೆ.
ಓಕೆ
ನನಗದು ನಿಜವಾಗ್ಲೂ ತುಂಬ ಇಷ್ಟ. ಆಮೇಲೆ ಕಡುಬು ನಮ್ಮ ಊರಿಂದು ಅಕ್ಕಿ ಕಡುಬು.
ಓಕೆ. ಹಾಂ, ಕಡುಬು. ಹ್ಞೂ. ಅಕ್ಕಿ ಕಡುಬು. ಅಕ್ಕಿ ಇದರಲ್ಲಿ ಮಾಡಿದ್ದು. ಹ್ಞೂ.
ಹಾಂ, ನನಗೆ ಮಲೆನಾಡು ಊಟ ತುಂಬ ಇಷ್ಟ.
ಓಕೆ.
ಅಂದರೆ ಮಲೆನಾಡಲ್ಲಿ ನಾವು ಮಾಡೋ ಮೀನು ಸಾರೇ ಬೇರೆ ರೀತಿ ಇರುತ್ತೆ, ಕಳಲೆನೂ ಬೇರೆ ರೀತಿ ಮಾಡ್ತೀವಿ.
ಹೌದೌದು. ಹ್ಞೂ.
ಸೊ ಇದೆಲ್ಲ ನನಗೆ
ನಾನು ಚಿಕ್ಕಮಗಳೂರು ಮೂಲ ಇರೋದ್ರಿಂದ ಈ ಮಲ್ನಾಡ್ ಫುಡ್ ಹಾಂ ಸ್ವಲ್ಪ ಇಷ್ಟ ಆಗತ್ತೆ.
ನನಗೆ ಗೊತ್ತು. ಹಾಂ, ನಮಗೆಲ್ಲರಿಗೂ ತುಂಬ ಇಷ್ಟ ಅಲ್ವಾ? ಹಾಂ, ಬೇರೆ ಎಲ್ಲೂ ಕಡಿಮೆ ಅಲ್ವಾ?
ಹೌದು ಹೌದು.
ಅದನ್ನು ನಮ್ಮ ಜಿಲ್ಲೆ ಬಿಟ್ಟು, ಮಲೆನಾಡು ಭಾಗ ಬಿಟ್ಟು ಬೇರೆ ಎಲ್ಲೂ ಆ ಊಟ ಸಿಗೋದಿಲ್ಲ.
ಕಾಣಿಸಲ್ಲ ನಿಮಗೆ ಈ ನಾಟಿ ಕೋಳಿ ಸಾರು ಜೊತೆ ಈ ಅಕ್ಕಿ ರೊಟ್ಟಿ, ಈ ಕಡುಬು ಇದೆಲ್ಲ ಸ್ವಲ್ಪ ಬೇರೆ ಕಡೆ ಕಾಂಬಿನೇಷನ್ ಸಿಗೋಲ್ಲ.
ಹೌದು. ಹ್ಞೂ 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 ಹ್ಞೂ
ಹ್ಞೂ. ಅದನ್ನು ಹೊರತುಪಡಿಸಿದರೆ ಈ ಬೇರೆ ಈ ರೈಸ್ ಐಟಮ್ಮು ಆ ಥರದಲ್ಲೆಲ್ಲ ಏನು ಇಷ್ಟಪಡ್ತೀರಾ?
ಒಂದೊಂದ್ಸತಿ ಒಂದೊಂದ್ಸತಿ ತಿಂತೀನಿ, ತಿನ್ನಬೇಕು ಅನಿಸುತ್ತೆ.
ಹ್ಞೂ. ಜಸ್ಟ್ ಲೈಕ್ ಬಿರಿಯಾನಿ, ಕಬಾಬ್, ಇದು ಬ್ಯಾಂಗ್ಳೂರ್ ಫುಡ್ ಅಂತೀರಾ?
ಅದು ಇಲ್ಲ, ಅಂದರೆ ನನ್ನ ಮಗಳಿಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ, ಅಂದರೆ ತುಂಬಾ ಇಷ್ಟ.
ಹ್ಞೂ. ಆರ್ಯ.
ಸೊ ಆರ್ಯ ನಮ್ಮ ಮನೇಲಿ ವೆರೈಟಿ ಮಾಡ್ತಾರೆ ಬೆಂಗಳೂರಲ್ಲಿ, ಇಲ್ಲಿ ಸ್ವಲ್ಪ ಕಡಿಮೆ.
ಹ್ಞೂ ಹ್ಞೂ. ಈಗ ನಿಮಗೆ ಫುಡ್ಡು ಈ ಕಲ್ಚರು ಚೇಂಜ್ ಆಗಿಬಿಡತ್ತೆ.
ಹ್ಞೂ
because ನೀವು ನಿಮ್ಮ ಹಸ್ಬೆಂಡು ಹೇಳಿದ್ರಲ್ಲ ಮಾರ್ವಾಡಿ ಅಂದಾಗ ಅವ್ರ ಮನೆ ಫುಡ್ ಸ್ಟೈಲೇ ಚೇಂಜ್ ಇರುತ್ತೆ, ಇಲ್ಲಿ ಫುಡ್ ಸ್ಟೈಲ್ ಚೇಂಜ್ ಇರುತ್ತೆ. ಹೇಗೆ ನೀವು ಅದನ್ನು ಹೇಗೆ ಹೊಂದ್ಕೊಂಡ್ರಿ ಮತ್ತು ಹೇಗೆ ಹೇಗೆ ನಿಭಾಯಿಸ್ತೀರಾ ಅಥವಾ ಏನು ಚೇಂಜಸ್ ಮಾಡ್ಕೊಂಡ್ರಿ?
ಇಲ್ಲ, ಆ್ಯಕ್ಚುಲಿ ನಾನು ಸುಮಾರು ಕಡೆ ನಾನು ಇದ್ದು ಬೆಳೆದಿರೋಳು.
ಹ್ಞೂ.
ಫಸ್ಟ್ ಆಫ್ ಆಲ್ ನಾನು ಹಾಸ್ಟೆಲಲ್ಲಿ ಇದ್ದವಳು. ಹಾಸ್ಟೆಲಲ್ಲಿದ್ದಾಗ ಏನು ಸಿಗ್ತಾ ಇತ್ತು ಅದನ್ನೇ ಮ್ಯಾನೇಜ್ ಮಾಡಬೇಕಾಗಿತ್ತಲ್ಲ ಸುಮಾರು ವರ್ಷ ಹಾಗೆ. ಮತ್ತು ಹೊರಗಡೆ ತಿನ್ನೋ ಅಭ್ಯಾಸ. ಮತ್ತು ಎಜುಕೇಷನ್ಗಂತ ನಾನು ಬೆಂಗಳೂರಲ್ಲಿ ಸುಮಾರು ವರ್ಷ ಟೈಮ್ ಕಳೆದೆ. ಮತ್ತು ಅದಲ್ದಲೆ ಮತ್ತೆ ನಾನು ಅಮೆರಿಕಾಗೆ ಹೋದೆ. ಮತ್ತು ಅಲ್ಲಿ ಸ್ವಲ್ಪ ನಾನು ಅಡುಗೆ ಮಾಡ್ಕೊಂಡು ತಿನ್ನೋದು ಮತ್ತು ಹೊರಗಡೆ ಪದ್ಧತಿ.
ಅಮೆರಿಕಾ ಹೈಯರ್ ಎಜುಕೇಷನ್ಗೆ ಹೋಗಿದ್ರಾ?
ಹೈಯರ್ ಎಜುಕೇಷನ್ ಮಾಸ್ಟರ್ಸಿಗೆ.
ಹ್ಞೂ.
ಆಮೇಲೆ ಮತ್ತೆ
ಏನು ಮಾಡ್ತಿದ್ರಿ ನೀವೇ ಪ್ರಿಪೇರ್ ಮಾಡಬೇಕಾದ್ರೆ?
ನಾನೇ ಅಡುಗೆ ಮಾಡ್ತಾಯಿದ್ದೆ. ಸ್ವಲ್ಪ ಎಲ್ಲ ಮಸಾಲೆ ಎಲ್ಲ ತೊಗೊಂಡು ಹೋಗಿದ್ದೆ.
ಏನೇನು ಮಾಡ್ತಾಯಿದ್ರಿ?
ಕುಕ್ಕರು ಇತ್ತು ನನ್ನ ಹತ್ರ, ಕುಕ್ಕರು ತೊಗೊಂಡು ಹೋಗಿದ್ದೆ ಇಂಡ್ಯಾದಿಂದ.
<laughs> ಓಕೆ. ಹ್ಞೂ
ಬಟ್ ಅನ್ನ, ದಾಲ್ ಮತ್ತು ಪಲ್ಯ, ಅಲ್ಲೆಲ್ಲ ವೆಜಿಟೇಬಲ್ಸ್ ಎಲ್ಲ ಮೊದಲೇ ಕಟ್ ಮಾಡಿ ಸಿಗ್ತಾಯಿತ್ತು.
ಹ್ಞೂ.
ಸೊ ಅದು ತುಂಬ ತುಂಬ ಈಸಿ ಆಗ್ತಾಯಿತ್ತು.
ರೆಡಿ.
ಆಮೇಲೆ ಅಲ್ಲಿ ಗ್ಯಾಸು ಸ್ಟೋವ್ ಎಲ್ಲ ತುಂಬ ಫಾಸ್ಟ್, ಅಂದರೆ ಅದ್ರದ್ದು ಹೀಟ್.
ಎಷ್ಟು ವರ್ಷ ಇದ್ರಿ?
ಈಗ ನಾನು 2003ಯಲ್ಲಿ ನಾನು ಹೋಗಿದ್ದೆ. ಸೊ 20 ಇಯರ್ಸ್, 20 ವರ್ಷದ ಹಿಂದೆ.
ಹ್ಞೂ ಹ್ಞೂ. ಓಕೆ.
ಸೊ ಅಲ್ಲಿ ಆ ಪದ್ಧತಿ, ಅಲ್ಲೂ ಅಲ್ಲಿದು ಊಟದ ಶೈಲಿನೂ ಗೊತ್ತಿತ್ತು. ಆಮೇಲೆ ಮತ್ತೆ 10 ವರ್ಷ ನಾನು ಬಾಂಬೆಲಿದ್ದೆ. ವಾಪಸ್ ಬಂದುಬಿಟ್ಟು ನಾನು ಕೆಲಸ ಮಾಡಿದ್ದು ಬಾಂಬೆಲಿ. ಸೊ ನನಗೆ ಸುಮಾರು ಕಡೆ ಇದ್ದು ಇಂಡಿಪೆಂಡೆಂಟ್ ಆಗಿ ಇದ್ದು ಅಭ್ಯಾಸ.
ಸೊ ಇಂಡಿಪೆಂಡೆಂಟ್ ಆಗಿದ್ರಿ.
ಸೊ ಇದೇ ಊಟ ಬೇಕು ಅಂತ ಏನೂ ಇಲ್ಲ. ಆಮೇಲೆ ನನಗೆ ಮಾರ್ವಾಡಿ ಊಟನೂ ತುಂಬ ಇಷ್ಟ.
ಹ್ಞೂ. ಫಾರ್ ಎಕ್ಸಾಂಪಲ್?
ಸ್ವಲ್ಪ ಜಾಸ್ತಿ ಜಾಸ್ತಿ ತುಪ್ಪ ಹಾಕ್ತಾರೆ ಅವರು.
ಹೌದು.
ನಾವೆಲ್ಲ ಚಪಾತಿ ಮಾಡಿದ್ರೆ ನಾವು ತುಪ್ಪ ಕಡಿಮೆ, ಅಂದರೆ ಅವ್ರು ಅದರಲ್ಲಿ ಫುಲ್ಕ ಅಂತ ಹೇಳ್ತೀವಲ್ಲ, ಅದರಲ್ಲೆಲ್ಲ ಜಾಸ್ತಿ ಉಪಯೋಗಿಸ್ತಾರೆ. ತುಂಬ ಆಲೂಗೆಡ್ಡೆ ಉಪಯೋಗಿಸ್ತಾರೆ. ಮತ್ತು ನಮ್ಮ ಮನೇಲಿ, ನಮ್ಮ ಅತ್ತೆ ಮಾವನ ಮನೇಲೂ ತುಂಬ ಅಡುಗೆ ತುಂಬ ಸ್ವಾದಿಷ್ಟವಾಗಿರುತ್ತೆ.
ಹ್ಞೂ.
ವೆಜಿಟೇರಿಯನ್ ಆಗಿದ್ರೂ ತುಂಬ ಚೆನ್ನಾಗಿರುತ್ತೆ.
ವೆಜಿಟೇರಿಯನ್. ಸೊ ಅವರು ವೆಜಿಟೇರಿಯನ್ ಇದ್ರಾ? ಅಂದರೆ ಅವ್ರ ಮನೆಯಲ್ಲೆಲ್ಲ, ನಿಮ್ಮ ಹಸ್ಬೆಂಡ್ ಮನೇಲಿ ವೆಜಿಟೇರಿಯನ್, ಸೊ ನೀವು ನಾನ್ ವೆಜಿಟೇರಿಯನ್.
ಅವರೆಲ್ಲ ವೆಜಿಟೇರಿಯನು. ಹಾಂ. ಹ್ಞೂ ಹ್ಞೂ
ಸೊ ಅಲ್ಲಿ ನಿಮಗೆ ಅಡ್ಜಸ್ಟ್ಮೆಂಟ್ಸು ಆ ಥರ ಫುಡ್ಡು ಕಲ್ಚರು ಚೇಂಜ್ ಆದಾಗ ಹೇಗೆ ಅನಿಸ್ತು?
ಸಮಸ್ಯೆ ಆಗಲಿಲ್ಲ. ಅವ್ರು ಯಾವತ್ತೂ ನನಗೆ ನೀನು ವೆಜಿಟೇರಿಯನ್ ಆಗಬೇಕು ಅಂತ ಹೇಳಲೇ ಇಲ್ಲ.
ಹ್ಞೂ
ಆಮೇಲೆ ನನಗೆ ಆ ಸ್ವತಂತ್ರ ಇದೆ ಅಂತ ನಾನು ಭಾವಿಸ್ತೀನಿ.
ಹ್ಞೂ.
ನನ್ನ ಸ್ವತಂತ್ರಕ್ಕೆ ಯಾರೂ ಅಡ್ಡಿ ಆಗೋ ಥರ ಯಾವತ್ತೂ ಬಂದಿಲ್ಲ, ಮುಂದಿನ ದಿನಗಳಲ್ಲಿ ಬರೋದೂ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ.
ಓಕೆ. ನಿಮ್ಮ ಅತ್ತೆ ಮನೆಯಲ್ಲಿ ಯಾವ ಫುಡ್ಡು ನಿಮಗೆ ಅಲ್ಲಿ ಮಾರ್ವಾಡಿ ಫುಡ್ ಯಾವ್ದು ಇಷ್ಟ?
ನಮ್ಮ ಅತ್ತೆ ಒಂದು ಪಲಾವ್ ಮಾಡ್ತಾರೆ ಸೀಸನ್ನಾಗ ಬಂದಾಗ, ಬಟಾಣಿ ಬಂದಾಗ.
ಓಕೆ.
ಅದನ್ನು ಪುಲಾವ್ ಮಾಡ್ತಾರಲ್ಲ, ಅದ್ರ ಬಟಾಣಿದು, ಅದು ತುಂಬ ಸ್ವಾದಿಷ್ಟವಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ನಾವೆಲ್ಲರೂ ತುಂಬ ಇಷ್ಟಪಡ್ತೀವಿ.
ಹೆಸರು?
ಯಾರ್ದು?
ಇದು ಪಲಾವು ನೇಮ್ ಏನು ಪಲಾವು ಅಂತ? ಫಾರ್ ಎಕ್ಸಾಂಪಲ್ ನಮ್ಮದ್ರಲ್ಲಿ. ಮಟರ್ ಹಾಂ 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 ಹಾಂ.
ಪುಲಾವ್ ಅಂತ ಹೇಳ್ತಾರೆ ಅವರು. ಅವ್ರು ಹಿಂದಿಯಲ್ಲಿ ಮಟರ್ ಪುಲಾವ್ ಅಂತ ಹೇಳ್ತಾರೆ.
ಅಲ್ಲಿ ಆ ಬಟಾಣಿಗೆ ಅವರು, ಹಾಂ, ಅದು ಹೇಳ್ತಾರಲ್ಲ.
ಮಟರ್ ಪುಲಾವ್ ಅಂತ ಹೇಳ್ತಾರೆ.
ಹ್ಞೂ.
ತುಂಬ ಚೆನ್ನಾಗಿರುತ್ತೆ.
ಓಕೆ. ಹ್ಞೂ.
ಒಂದೊಂದ್ಸತಿ ಮಾಡಿನೂ ಕಳಿಸ್ತಾ ಇದ್ರು ನಮಗೆ.
ಓಕೆ.
ಬಾಂಬೆಗೂ ಕಳಿಸ್ತಾ ಇದ್ರು, ಬೆಂಗಳೂರಿಗೂ ಕಳಿಸ್ತಾ ಇದ್ರು. ಆದರೆ ನನ್ನ ಮಗಳಿಗೆ ಬಟಾಣಿ ಇಷ್ಟ ಇಲ್ಲ.
ನನಗೂ ನನ್ನ ಹಸ್ಬೆಂಡಿಗೆ ಬಟಾಣಿ ತುಂಬ ಇಷ್ಟ.
ಓಕೆ. ಓಕೆ.
ಸೊ ಅದು ಸೀಸನಲ್ಲಿ, ಯಾಕಂದರೆ ಅಲ್ಲಿ ಇದು ಬಂದಾಗ, ವಿಂಟರ್ಸ್ ಬಂದಾಗ ಡೆಲ್ಲಿಯಲ್ಲಿ ತುಂಬ ಒಳ್ಳೆ ಕ್ಯಾರೆಟು ಮತ್ತು ಬಟಾಣಿ ಸಿಗುತ್ತೆ ಆ ಟೈಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಮಾಡಿದಾಗ ಅದಕ್ಕೆ ಒಂದು ವಿಶೇಷತೆ, ಅದರದ್ದೇ ಒಂದು ಟೇಸ್ಟ್.
ಡೆಲ್ಲಿಯಲ್ಲಿ ಅವರು.
ಹಾಂ, ಅವರಿರೋದು ಡೆಲ್ಲಿಯಲ್ಲಿ.
ಹಾಂ,
ಸೊ ಅದರದ್ದೇ ಆದಂಥ ಒಂದು ಟೇಸ್ಟ್ ಇದೆ. ಸೊ ನನ್ನ ಇದರಲ್ಲಿ ಮಿಶ್ರಣ ಊಟದ ಒಂದು ರೀತಿ.
North and south.
so ಹಾಂ, ಇಲ್ಲೂ ನಮ್ಮ ಅಡುಗೆಯವರು ಆ್ಯಕ್ಚುಲಿ ಬಿಹಾರವರು.
ಹ್ಞೂ
ಸೊ ಅವರಾದರೆ ಈ ಪದ್ಧತಿ ಕಲ್ತ್ಕೊಂಡಿದ್ದಾರೆ.
ಹೌದು, ಅವರು ಎಷ್ಟು ಚೆನ್ನಾಗಿ ಅಕ್ಕಿ ರೊಟ್ಟಿ, ಇದು ಚಾಪ್ಸು ಆಗಲಿ, ಎಲ್ಲ ಫುಡ್ಡು ಇಲ್ಲಿದೆ.
ಹಾಂ, ಅಕ್ಕಿ ರೊಟ್ಟಿ. ಹ್ಞೂ
ಮಲೆನಾಡು ಫುಡ್ಡು ಚೆನ್ನಾಗಿ ಪ್ರಿಪೇರ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ನಾವು ಆಗಲೇ ಊಟ ಮಾಡಿದ್ವಲ್ಲ, ತುಂಬ ಟೇಸ್ಟಿಯಾಗಿ ಮಾಡಿದ್ದಾರೆ. ಅನ್ಸ್ಲೇ ಇಲ್ಲ ನಾರ್ತ್ ಇಂಡಿಯನ್ ಯಾರೋ ಕುಕ್ ಮಾಡಿದ್ದಂತ.
ಸೊ ನನಗೇನು ಬೇಕೋ ಅವ್ರು ಮಾಡಿಕೊಡ್ತಾರೆ, ನನ್ನ ಡಯಟ್ ಪ್ರಕಾರ ಮಾಡಿಕೊಡ್ತಾರೆ. ಹ್ಞೂ ಹ್ಞೂ ಹ್ಞೂ.
ಓಕೆ ಓಕೆ ಓಕೆ. ಸೊ ಈಗ ಅತ್ತೆ ಮನೆಯಲ್ಲಿ ನೀವು ಕಲ್ತಂಥ ಫುಡ್ಗಳು ಯಾವುದಾದ್ರೂ ಇದೆಯಾ? ಹೆಸರುಗಳು ಏನಾದರೂ ನೀವೇ ಕಲ್ತು ಮಾಡಿದಂಥದ್ದು?
ನನಗೆ ಅಡುಗೆ ಮಾಡ್ಲಿಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ,
<laughs> ಓಕೆ.
ಆಸಕ್ತಿನೂ ಇಲ್ಲ. ಬಟ್ ಸುಮ್ಮನೆ ಮಾಡಿ, ಅಂದರೆ ಮಗಳಿದ್ದು ಚಿಕ್ಕವಳಿದ್ದಾಗ ನಾನೇ ಸ್ವಲ್ಪ ಎಲ್ಲ ಮಾಡ್ತಾಯಿದ್ದೆ.
ಆಗ ಹ್ಞೂ
ಬಟ್ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಇಲ್ಲ. ಆಮೇಲೆ ಅದೇನೋ ನನಗೆ ಈ ಕಟ್ಟಿಂಗ್ ಒಟ್ಟಿಂಗ್ ಎಲ್ಲ ನನಗೆ ಅಷ್ಟಕ್ಕಷ್ಟೇ.
ಹ್ಞೂ
ಆಮೇಲೆ ಈ ಬೆಳ್ಳುಳ್ಳಿ ಶುಂಠಿದು ವಾಸನೆ ಅಂದರೆ ಕೈ ಮೇಲೆ ನನಗೇನೋ ಅಷ್ಟು ನಾನು ಅದನ್ನು ಇಷ್ಟಪಡೋದಿಲ್ಲ.
ಓಕೆ <laughs> ಓಕೆ.
ಬಟ್ ಅವ್ರ ಮನೇಲಿ ಗೊತ್ತಿದೆ, ಥಿಯರಿಯಲ್ಲಿ ಎಲ್ಲದೂ ಗೊತ್ತಿದೆ, ಮತ್ತು ಮಾಡ್ತಾನೂ ಇದ್ದೆ ಕಾಲೇಜಲ್ಲಿ, ಮತ್ತು ಸ್ವಲ್ಪ ದಿನ.
ಹ್ಞೂ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟು.
ಹಾಂ, ಅಷ್ಟು ಅಷ್ಟೇ. ಬಟ್ ಅಡುಗೆ ಮನೆಗೆ ಬಂದು ಅಡುಗೆ ಮಾಡು ಅಂದರೆ ನನ್ನ ಕೈಯಲ್ಲಿ ಆಗೋದಿಲ್ಲ.
<laughs> ಓಕೆ. ಸೊ ಈಗ ನಿಮಗೆ ಫುಡ್ ಸ್ಪಾಟ್ಗಳು ಯಾವ್ದು ಇಷ್ಟ? ಈಗ when you go outside, ಅಂದರೆ ಹೊರಗಡೆ ಹೋದಾಗೆಲ್ಲ ಎಲ್ಲಿ ಈಗ ನೀವು ತುಂಬ ಟ್ರಾವೆಲ್ ಎಲ್ಲ ಮಾಡಿದ್ದೀರಾ, ಸೊ ಯಾವ ಥರ ಫುಡ್ ಇಷ್ಟಪಡ್ತೀರಾ?
ಹ್ಞೂ ಹ್ಞೂ. ಆ್ಯಕ್ಚುಲಿ ಬೆಂಗಳೂರಿಗೆ ಹೋದಾಗ ಸ್ವಲ್ಪ ಹೊರಗಡೆ ಹೋಗೋದು ಕಡಿಮೆ ಇತ್ತೀಚಿನ ದಿನಗಳಲ್ಲಿ.
ಮುಂಚೆ?
ಈಗ ಅಂದರೆ ನಮಗೆ ಸ್ವಲ್ಪ ಒಂದು ಇದು ನಾಗಾರ್ಜುನ ಮತ್ತು ಭೀಮಾ, ಸೊ ಆಂಧ್ರ ಸ್ಟೈಲ್ ಬಿರಿಯಾನಿ ತಿನ್ನಲಿಕ್ಕೆ ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವಳಿಗೆ ಇದು ಏಷ್ಯನ್ ಫುಡ್ ತುಂಬ ಇಷ್ಟ, ಮೋಮೋಸು.
ಹ್ಞೂ
ಸೊ ಯೋವಾಚ ಅಂತ 1 MG ರೋಡಲ್ಲಿದೆ, ಅಲ್ಲಿ ಕರ್ಕೊಂಡು ಹೋಗ್ತೀವಿ.
ಹ್ಞೂ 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 ಹ್ಞೂ
ಸೊ ಸ್ವಲ್ಪ ಜಾಸ್ತಿ ಅವಳು ಓರಿಯೆಂಟಲ್ ಕುಸಿನ್ ಅವಳು ಇಷ್ಟಪಡ್ತಾಳೆ, ಮತ್ತು ಇದು ಬಿರಿಯಾನಿ ಅವಳು ತುಂಬ ಇಷ್ಟಪಡ್ತಾಳೆ.
ಹ್ಞೂ ಹ್ಞೂ ಸೊ ನಿಮಗಿಂತ ಡಿಫ್ರೆಂಟ್ ಟೇಸ್ಟು ಮಗಳದು.
ಸೊ ಅವಳ ತಕ್ಕನಾಗಿ. ಇಲ್ಲ, ಆ ಥರ ಹೇಳಲ್ಲ, ಬಟ್ ಅವಳು ಏನು ಎಂಜಾಯ್ ಮಾಡ್ತಾಳೆ ಅದ, ಹಾಂ ಹಾಂ, ಸೊ ಅದನ್ನು ನಾವು ಕೂಡ ಎಂಜಾಯ್ ಮಾಡ್ತೀವಿ.
ಹ್ಞೂ ಅಂದರೆ ಆ ಜನ್ರೇಷನ್ನಿಗೆ ತಕ್ಕಂಗೆ. ಹ್ಞೂ
ಸೊ ಆ ಥರ, ಸೊ ಹೋದರೆ ಆ ಥರ ರೆಸ್ಟೋರೆಂಟ್ಸಿಗೆ ಹೋಗ್ತೀವಿ.
ನೀವೇ ಇದುವರೆಗೂ ನಿಮಗೆ ಬೆಸ್ಟ್ ಅನಿಸಿದ್ದ ಅಡುಗೆ ಯಾವ್ದು ಪ್ರಿಪೇರ್ ಮಾಡಿದ್ರಿ?
ನಾನು ಫ್ರೈಡ್ ರೈಸ್ ತುಂಬ ಚೆನ್ನಾಗಿ ಮಾಡ್ತೀನಿ ಆ್ಯಕ್ಚುಲಿ.
ಓ ರಿಯಲಿ?
ಹ್ಞೂ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದೆ.
ಹ್ಞೂ
ನಾನು ಬಾಂಬೆಲಿ ಕೆಲಸ ಮಾಡೋ ಸಮಯದಲ್ಲಿ ವಾಪಸ್ ಬರ್ತಾ ಇದ್ವಲ್ಲ ಆಫೀಸಿಂದ, ವಾಪಸ್ ಬಂದಾಗ ಫಟಾಫಟ್ ಏನಾದರೂ ಮಾಡಬೇಕು ಅಂತಿದ್ದಾಗ ಆಗ ತಕ್ಷಣಕ್ಕೆ ಫ್ರೈಡ್ ರೈಸ್ ಬೇಗ ರೆಡಿ ಆಗ್ತದೆ. ಅನ್ನ ಏನಾದರೂ ಮಾಡಿಡ್ತಾ ಇದ್ದರು ಕೆಲಸದವರು, ಅದಕ್ಕೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಅದಕ್ಕೆ ಬೇಕಾಗಿರೋ ಎಲ್ಲ ಮಸಾಲೆ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಾಡ್ತಾಯಿದ್ದೆ. ಅದು ನನಗೆ ಸ್ವಲ್ಪ ನಂದು ಒಂದು ಒಳ್ಳೆ ಅಡುಗೆ ಇತ್ತು. ಬಟ್ ಇವತ್ತು ಕೇಳಿದ್ರೆ ಈಗ ಮಾಡಿ 10 ವರ್ಷ ಆಯಿತು ಅನಿಸುತ್ತೆ.
<laughs> ಓಕೆ, ಸೊ ಊಟ ಮುಗಿಸ್ಕೊಳ್ಳಿ ನೀವು. ನಾವು ನೆಕ್ಸ್ಟು ಪಾರ್ಟಿಗೆ ಹೋಗೋಣ.
ಶ್ಯೂರ್ ಶ್ಯೂರ್, ಆಯಿತು ಆಯಿತು.
ಓಕೆ, ಊಟ ಮುಗಿಸ್ಕೊಳ್ಳಿ.